ಎಲ್ಲರಿಗೂ ನಮಸ್ಕಾರ. ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ, ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ. ಸುತ್ತಿ ಬಳಸಿ ಹುಡುಕಿದರು ಚಿತ್ತ ಜನಯ್ಯ ಕೈಗೆ ಸಿಗದೆ ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ. ಊರು ಕೇರಿಗಳನ್ನು ತಿರುಗಿ ವಾರಿ ಕೂಪದೊಳಗೆ ಮುಳುಗಿ, ಊರು ಕೇರಿಗಳನ್ನು ತಿರುಗಿ ವಾರಿ ಕೂಪದೊಳಗೆ ಮುಳುಗಿ, ನೂರು ಗುಡಿಯ ಸುತ್ತಿ ಬಂದರು ವಾರಿ ಜನಾಭನ ಸುಳಿವೆ ಕಾಣೆ. ನೂರು ಗುಡಿಯ ಸುತ್ತಿ ಬಂದರು ವಾರಿ ಜನಾಭನ ಸುಳಿವೆ ಕಾಣೆ. ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ. ರಾಗದ್ವೇಷ ಬಿಡದೆ ಸುಮ್ಮನೆ ಯಾಗ ಯಜ್ಞ ಮಾಡಿಸಿ ಮತ್ತೆ, ರಾಗದ್ವೇಷ ಬಿಡದೆ ಸುಮ್ಮನೆ ಯಾಗ ಯಜ್ಞ ಮಾಡಿಸಿ ಮತ್ತೆ, ಭಾಗವತಾದಿ ಪುರಾಣಗಳಲ್ಲೋ ನಾಗಶಯನನ ಕಾಣದೆ ಹೋದೆ. ಭಾಗವತಾದಿ ಪುರಾಣಗಳಲ್ಲೂ ನಾಗಶಯನನ ಕಾಣದೆ ಹೋದೆ. ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ. ಇಲ್ಲೇ ನಿನ್ನ ಹೃದಯದೊಳಿಪ್ಪ ಗೊಲ್ಲ ಗುರು ಶ್ರೀಪತಿ ವಿಠಲನ, ಇಲ್ಲೇ ನಿನ್ನ ಹೃದಯದೊಳಿಪ್ಪ ಗೊಲ್ಲ ಗುರು ಶ್ರೀಪತಿ ವಿಠಲನ. ಮೆಲ್ಲನೊಳಗಣ್ಣಲಿ ಕಾಣದೆ, ಮೆಲ್ಲನೊಳಗಣ್ಣಲಿ ಕಾಣದೆ ಅಲ್ಲಿ ಇಲ್ಲೆಂದು ಹುಡುಕಲ್ಯಾಕೆ, ಮೆಲ್ಲನೆ ಒಳಗಣ್ಣಲಿ ಕಾಣದೆ ಅಲ್ಲಿ ಇಲ್ಲೆಂದು ಹುಡುಕಲ್ಯಾಕೆ. ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ. ಸುತ್ತಿ ಬಳಸಿ ಹುಡುಕಿದರು ಚಿತ್ತ ಜನಯ್ಯ ಕೈಗೆ ಸಿಗದೆ ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ. ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ ಕೃಷ್ಣ ಎತ್ತ ಪೋದನಮ್ಮ.